ಬಿಗ್ ಬಾಸನ್ನು ನೋಡ್ತಾ ಇರ್ಬೇಕಾದ್ರೆ ಮಾತಾಡ್ಕೊಳ್ತಾ ಇದ್ದೆ ನಾನು. ಈ tanisha ಬಂದ್ಬಿಟ್ಟು ಬಿಗ್ ಬಾಸನ್ನು ನಾವು ನೋಡ್ತಾ ಇರಬೇಕಾದ್ರೆ ಹೆವಿ ಮೇಕಪ್ಪನ್ನು ಮಾಡ್ಕೊಂಡು ಬರ್ತಿದ್ಲು. ಯಾಕೆ ಈ ರೀತಿ ಮಾಡ್ಕೊಂಡು ಬರ್ತಾಳೆ ಅಂತ ನಾನು ಮಾತಾಡ್ಕೊಳ್ತಾ ಇದ್ದೆ. ಆದರೆ ಅದು ಇವತ್ತು ಪ್ರಭಾವವನ್ನು ಬೀರಿದೆ. ನೀವೆಲ್ಲರೂ ಕೂಡ ನೋಡ್ತಾ ಇದ್ರಿ. ಯಾರ ಒಂದು ಮೇಕಪ್ ಕಿಟ್ಟನ್ನು ತಗೋಬೇಕು ಅಂತ ನಮ್ಮ ಬಿಗ್ ಬಾಸ್ ಅವರು ಒಂದು ಟಾಸ್ಕನ್ನು ಕೊಟ್ಟಾಗ ಎಲ್ಲರೂ ಕೂಡ ಆಲ್ಮೋಸ್ಟು tanisha ಅವ್ರಿಗೆ ಹೇಳ್ತಾರೆ. ಫಸ್ಟು ನಗಾಡ್ತಾ ಹೌದಾ ಬಿಗ್ ಬಾಸ್ ಅಂತ ಅಂತಿದ್ದವಳು ಆನಂತರ ತುಂಬ ಸೀರಿಯಸ್ ಆಗಿ ಅಳೋಕ್ಕೆ ಶುರು ಮಾಡಿಕೊಡ್ತಾಳೆ. ಆಲ್ಮೋಸ್ಟು ಅಳ್ತಾ ಅಳ್ತಾನೆ ಆ ಒಂದು ಮೇಕಪ್ ಕಿಟ್ಟನ್ನು ತೆಗೆದುಕೊಂಡು ಹೋಗಿ ಬಿಗ್ ಬಾಸ್ಗೆ ಕೊಡ್ತಾಳೆ. ಆನಂತರ ಯಾವ ಮಟ್ಟಿಗೆ ಅಳ್ತಾಳೆ ಅಂದರೆ ಹೊರಗಡೆ ಕೂತಿದ್ದಂಥ ಎಲ್ಲರೂ ಕೂಡ ಎದ್ದು ಬರ್ತಾರೆ. ವಿನಯವರಾಗಿರ್ಬೋದು, ವರ್ತೂರವರಾಗಿರ್ಬೋದು, ತುಕಾಲಿ, ಪ್ರತಾಪ್, ಡ್ರೋನ್ ಪ್ರತಾಪ್ ಅವರು ಎಲ್ಲರೂ ಬರ್ತಾರೆ, ಬಂದು ಸಮಾಧಾನವನ್ನು ಮಾಡ್ತಾರೆ. ವರ್ತೂರವರು, ನಾನು ಇದುವರೆಗೂ ಕೂಡ ಒಂದು ಸೋಪನ್ನೇ ಹಾಕೊಂಡಿಲ್ಲ ಬಿಗ್ ಬಾಸಲ್ಲಿ, ನೀನು ಏನು ಆ ಮೇಕಪ್ ಕಿಟ್ ಹೋಗ್ಬಿಟ್ರೆ ಹಂಗೆ ಅಳ್ತಾ ಇದೆಯಾ ಅನ್ನುವಂಥ ಮಾತನ್ನು ಕೂಡ ನಮ್ಮ ವರ್ತೂರವರು ಹೇಳ್ತಾರೆ. ಆಮೇಲೆ ಇನ್ನು ಅಲ್ಲಿದ್ದವರು ಟಾಸ್ಕ್ ಮುಗಿದ ನಂತರ ಅದೆಲ್ಲವನ್ನು ಕೂಡ ವಾಪಸ್ ತಗೊಬಂದು ಕೊಡ್ತಾರೆ. ಯಾಕೆ ಅಳ್ತೀಯ ಅಂತ ಸಮಾಧಾನವನ್ನು ಕೂಡ ಮಾಡ್ತಾರೆ. ಆದರೆ ನಮ್ಮ tanisha ಮಾತ್ರ ನನಗೆ ಬೇರೆದೆಲ್ಲವೂ ಬಿಟ್ಟರೆ ಈ ಮೇಕಪ್ ಕಿಟ್ಟೆ ನನಗೆಲ್ಲ, ನನಗೆ ಬೇಜಾರಾದಾಗೆಲ್ಲ ನಾನು ಬಂದು ಇಲ್ಲೇ ಮಾತಾಡ್ಕೊಳ್ತಾ ಇದ್ದಿದ್ದು ಮೇಕಪ್ ಕಿಟ್ ಹತ್ರ ಅಂತ ತುಂಬ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾಳೆ. ಎಸ್, ಅಂದರೆ ಒಬ್ಬ ಮಹಿಳೆ ಯಾವ ಮಟ್ಟಿಗೆ ಅಟ್ಯಾಚ್ ಆಗಿರ್ತಾಳೆ ತನ್ನ ಒಂದು ಮೇಕಪ್ ಕಿಟ್ಗಳ ಬಗ್ಗೆ ಅನ್ನೋದನ್ನು ನಾವು ಇವತ್ತು ತಿಳ್ಕೊಂಡ್ವಿ. ನಿಜವಾಗ್ಲೂ ನಿಮಗೇನಿಸ್ತದೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.